ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ಭಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಪರಬ್ರಹ್ಮಣೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯ ಚಕ್ಷುರುನ್ಮೀಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಓಂ ಶಾಂತಿ ಶಾಂತಿ ಶಾಂತಿ. ಇದು ಜಗನ್ನಿಯಾಮಕನ ಚೇಷ್ಟೆ ಅಂತ ನಾವು. ಜಗತ್ತೇ ಈ ಬ್ರಹ್ಮಾಂಡ ಅಂತ ಏನಂತೀವಲ್ಲ, ಅದು ಪರಮಾತ್ಮನ ಆಡುವ ನಾಟಕ ರಂಗ ಅಂತ. ಹೀಗೆ ಜೀವನ ನಾಟಕ ರಂಗದೊಳಗೆ ಎಲ್ಲರೂ ಪಾತ್ರಧಾರಿಗಳಾಗಿರ್ತೀವಿ. ಈ ಕ್ಷಣದಂದು ನಮ್ಮ ನಿಮ್ಮೆಲ್ಲರ ನಡುವೆ ಒಂದು ಬ್ರಿಡ್ಜ್ ಆಗಿ, ಒಂದು ಸೇತುವೆಯಾಗಿ ಬಂದು ಯೋಗಕ್ಕೆ ಸೇರುವಿಕೆ ಅಂತಾರೆ, ಕೂಡುವಿಕೆ ಅಂತಾರೆ, ಮಿಶ್ರ ಆಗುವಿಕೆ ಅಂತಾರೆ. ಅಂತ ನಿಜವಾದ ಯೋಗದ ಅನುಸಂಧಾನವನ್ನು ನಮ್ಮ ನಿಮ್ಮೆಲ್ಲರ ನಡುವಿನ ಬ್ರಿಡ್ಜ್ ಆಗಿ ನಿಂತಂಥ
ಗಂಗಮ್ಮ.
ಗಂಗಮ್ಮ, ಕೃಪಾಯೋಗ ಸೆಂಟರ್ ಅಲ್ಲ, ಕೃಪಾಯೋಗ ಸೆಂಟರ್ನ ಸಂಚಾಲಕಿ, ಮುಖ್ಯ ಸಂಚಾಲಕಿ ಮತ್ತು ಗುರುಮಾತೆ ಗಂಗಮ್ಮ ಇವರಿಗೆ ಶರಣ ಶರಣಾರ್ಥಿ ಹೇಳ್ತಾ, ಅವರ ಕಾರಣದಿಂದಾಗಿ ಇಲ್ಲದಿದ್ದರೆ ನಾನು ಇಲ್ಲೇ ಬರಬೇಕಾಗಿರಲಿಲ್ಲ. ಅವರೊಮ್ಮೆ ಆಶ್ರಮಕ್ಕೆ ಬಂದಿದ್ದರು, ಅಲ್ಲಿ ಒಂದು ದಿವಸ ಇದ್ದರು. ಅವಾಗ ಒಂದು ರಿಕ್ವೆಸ್ಟ್ ಮಾಡ್ಕೊಂಡು, ನಮ್ಮ ಸಂಘ ಇದೆ, ಮಹಿಳಾ ಬಳಗ ಇದೆ, ಅವ್ರಿಗೆ ಒಮ್ಮೆ ಸತ್ಸಂಗ ತಗೋಬೇಕು. ಹೀಗೆ ಒಂದು ವಿಚಾರ ಬರ್ತದೆ. 70ರ ದಶಕದೊಳಗೆ ಮೇಯರ್ ಮುತ್ತಣ್ಣ ಅಂತಕೊಂಡು ರಾಜ್ಕುಮಾರ್ ಅವರು ಒಂದು ಚಿತ್ರದೊಳಗೆ ನಟಿಸಿ ಒಂದು ಹಾಡ ಹಾಡ್ತಾರೆ ಅವರು. ಪಿ.ಬಿ. ಶ್ರೀನಿವಾಸನ ಕಂಠ, ಹಳ್ಳಿಯಾದರೇನು ಶಿವ, ದಿಲ್ಲಿಯಾದರೇನು ಶಿವ, ಜನರೆಲ್ಲ ಒಂದೇ ಶಿವ ಅಂತ ತಿಳ್ಕೊಂಡು ಅದು ಎಂದೂ ಹಾಡಿದ ಹಾಡು. ಎಷ್ಟು ಸತ್ಯ ಅದಪ್ಪ ಅಂದ್ರೆ, ಇವತ್ತು ಬೆಂಗಳೂರಿನ ಮಂದಿ ಭಾಳ ಸುಖದಿಂದ ಇರ್ತಾರಂತ ಭ್ರಮೆ ಇದೆ ಎಲ್ಲರಿಗೂ. ಅವ್ರು ಬೆಂಗಳೂರಿಗೆ ಇರ್ತಾರೆ, ಫಾರಿನ್ ಇರ್ತಾರಂತೆ, ಸುಖದಿಂದ ಅದರಂತ ಭ್ರಮ. ಭ್ರಮ. ಎಷ್ಟು ಸುಖದಿಂದ ನಿಮ್ಗೆ ಗೊತ್ತು, ಎಷ್ಟು ನೀವು ಸುಖದಿಂದ ಅದಿರಿ, ಬೆಂಗಳೂರು ಲೈಫ್ ಹೆಂಗದ ಅನ್ನೋದು ನಿಮಗೆ ಗೊತ್ತದ.
ಇಂಥ ಬೃಹತ್ ನಗರದೊಳಗೆ ಒಂದು ಇರ್ಲಿಕ್ಕೆ ಒಂದು ವ್ಯವಸ್ಥೆ ಆದ್ರೆ ಸಾಕಲ್ಲಪ್ಪ ಅಂತಕ್ಕಂಥ ಸ್ಥಿತಿ ಅದ. ಅದು ಎಂಥ ಇರುವಿಕೆ ಅದು? ಇವತ್ತು ನಾನು ಕೇಳುವ ಹಾಗೆ ಮೊದಲ ಒಂದು ಕೆಳವರ್ಗದ ಜನ, ಮಧ್ಯಮ ವರ್ಗದ ಜನ ಅಂತ ಉಚ್ಚ ವರ್ಗದ ಜನ ಅಂತ ಮೂರು ಕ್ಯಾಟಗರಿ ಮಾಡ್ತಿದ್ರು. ಈಗ ಎರಡೇ ಕ್ಯಾಟಗರಿ ಜನ, ಒಂದು ಮಧ್ಯಮ ವರ್ಗದ ಜನ, ಒಂದು ಉಚ್ಚ ಕೋಟಿ ಜನ, ಉಚ್ಚ ಜನ. ಬಡವರಂತ ಯಾರಿಗೆ ಅಂತೀವಿ ಅಂತಪ್ಪ ಅಂದ್ರೆ ಅಲ್ಟೋ ಕಾರ್ ಇದ್ದಾವ, ಸಿಂಗಲ್ ಬೆಡ್ರೂಮ್ ಇದ್ದಾವ. ಸಿಂಗಲ್ ಬೆಡ್ರೂಮ್ ಅದು ಸ್ವಂತ ಮನಿ, ಮತ್ತು ಸಿಂಗಲ್ ಬೆಡ್ರೂಮ್ ಎಲ್ಲ ಫೆಸಿಲಿಟಿ ಅದ, ಮತ್ತು ವಾಷಿಂಗ್ ಮಷಿನ್ ಅದ, ಆದ್ರೂ ಬಡವರು. ಶ್ರೀಮಂತ ಯಾರಪ್ಪ ಅಂತಂದ್ರೆ ಅಂಬಾನಿ, ಅದಾನಿ, ಗಿದಾನಿ ಅದಲ್ಲ ಅವರು. ಎರಡೇ ಎರಡೇ ವರ್ಗ. ನಮ್ಮನ್ನು ಹಿಡ್ಕೊಂಡು ಎಲ್ಲರೂ ಹೆಂಗೆ ಬದುಕು ಹೆಂಗೈತಪ್ಪ ಅಂತಂದ್ರೆ, ಒಂದು ಕಿರಾಣಿ ಅಂಗಡಿ ಹೋಗ್ತೀರಿ, ಹೌದಾ? ಒಂದು ಯಾವುದೋ ಶರ್ಟ್ ಬೇರೆ ತೊಗೊಳಕ್ಕೆ ಹೋಗ್ತೀರಿ, 16,000 ರೂಪಾಯಿಗೊಂದು ಕಮ್ಮೋಡ್ ಅದಾವ ಅನ್ಸುತ್ತೆ. ಮತ್ತು ಇದಕ್ಕಿಂತ ಚಂದ ಅಂತ ಅಂದ್ಕೊಳ್ಳಿ, ಒಮ್ಮಲ್ಗೆ 1,30,000 ಅಂತ ನಾವು 1,30,000 ಹಿಂಗೆ ಬಂದವ್ರಿ. ಕಾಲ ಹಾಕು ಚಪ್ಪಲ್ 15,000 20,000 ಅದಾವ ಈಗ. ಹುಡುಗರಿ ಡ್ರೆಸ್ ಕೊಡ್ಸಿದ್ರೆ 30,000 ಅದಾವ. ಉಳ್ಕಿದಂತೂ ಬ್ಯಾರೆ ಬೇರೆ ಸುದ್ದಿ ಅದು. ಅದನ್ನು ತೊಗೋತೀರಿ, ಇದನ್ನು ತೊಗೋತಿರೋ ದ್ವಂದ್ವ. ಅದನ್ನು ತೊಗೊಳಕ ಮ್ಯಾಗಲ್ ತೊಗೊಳಕ ಧೈರ್ಯ ಇಲ್ಲ, ರೊಕ್ಕನೇ ಇಲ್ಲ. ಇದನ್ನು ತೊಗೊಳಕ್ಕೆ ಮನಸ್ಸಿಲ್ಲ. 10 ರೂಪಾಯಿ ಅಕ್ಕಿ ತಿನ್ನಕ್ಕೆ ಮನಸ್ಸಿಲ್ಲ, 35 ರೂಪಾಯಿ ಅಕ್ಕಿ ತೊಗೊಳಕ್ಕೆ ಶಕ್ತಿ ಇಲ್ಲ. ಎಲ್ಲರ ಪರಿಸ್ಥಿತಿ ಹಂಗದ. ಒಂದು ಸೀರೆ ತೊಗೊಳಕ್ಕೆ ಹೋದ್ರಪ್ಪ ಅಂತಂದ್ರೆ ಇವತ್ತು ಕಾಲಮಾನ ಹೋಯ್ತು. ಈಗ 30 ಲಕ್ಷ, 30,000, 40,000, 50,000, 1.5 ಲಕ್ಷ, 2 ಲಕ್ಷ ತೊಗೊಂತೀರಾ ಅಂತ ಸೀರೆ? ನಿಮ್ಮದ ಪಗಾರ ಒಂದು ಈಗ ಲೈಟಿಗೆ ಮಂದಿಗೆ 1,30,000, 1,70,000 ಹಿಂಗೆಲ್ಲ ಪಗಾರ ಅದಾವ್ರೆ. ಆದ್ರೆ 1 ಲಕ್ಷ ಸೀರೆ ತೊಗೊಳಕ್ಕಾಗತ್ತೇನು? ದ್ವಂದ್ವ. ಪ್ರತಿ ಕ್ಷಣಕ್ಕೂ ನೀವು ದ್ವಂದ್ವದೊಳಗೆ ತೊಳಲಾಡ್ತಾ ಇದ್ದೀರಿ. ಅದನ್ನು ತಗೊಳ್ಳೋ, ಇದನ್ನು ತಗೊಳ್ಳೋ, ಆ ಬಿಲ್ಡಿಂಗ್ ಇರ್ಲೋ, ಈ ಬಿಲ್ಡಿಂಗ್ ಇರ್ಲೋ, ಇದನ್ನು ತೊಗೊಳಕ್ಕೆ ಮನಸ್ಸಿಲ್ಲ, ಅದನ್ನು ತೊಗೊಳಕ್ಕೆ ಧೈರ್ಯ ಇಲ್ಲ, ಶಕ್ತಿ ಇಲ್ಲ. ಇದೇ ಡೈಲೆಮದೊಳಗೆ ಎರಡು ವರ್ಗಗಳು ಒದ್ದಾಡ್ತಾ ಇದೆ, ಒದ್ದಾಡ್ತಾ ಇದೆ. ಎರಡೇ ಎರಡು ವರ್ಗ ಇವತ್ತು ಹೇಳ್ತಾರಲ್ಲ. ಈಗ ಸೈಕಲ್ ಮ್ಯಾಗ ಹೋದವಾಗ ಸ್ಕೂಟಿ ಮ್ಯಾಗ ಹೋಗೋವನ್ನು ಕಂಡು ಅಸಹ್ಯ. ನಮ್ದು ಸೈಕಲ್ ಮ್ಯಾಗ ಅಡ್ಡಾಡ್ತೀನಿ, ಅವ ಹಂಗೆ. ಸ್ಕೂಟಿ ಮ್ಯಾಗ ಹೋಗೋವಾಗ ಆಟೋ ಕಾರ್ನಾಗ ಹೋಗುವಾಗ ಬಗ್ಗೆ ಅವಂಗ, ಹ್ಞೂ, ನಾನು ಬರೀ ಇದು ಡಬ್ಬಿ, ನಾನು ಹೆಂಡತಿ ಕುಡ್ಸೋಣ ಆಟೋ ಹೋಗ್ಬೇಕಾಯ್ತು, ಮಕ್ಕಳನ್ನ ಕರ್ಕೊಂಡು ಹೋಗಕ್ಕೆ ಆಗೋದಿಲ್ಲ, ಒಂದು ಆಟೋ ಕಾರ್ ಇದ್ರೆ ಚಲೋ ಇತ್ತು. ಆಲ್ಟೋ ಕಾರ್ನಾಗ ಹೋಗುವಾಗ ಮಹೇಂದ್ರ SUV ತೊಗೊಂಡ್ರೆ ಚೆನ್ನಾಗಿತ್ತು. ಹಿಂಗೆ ಸಮಾಧಾನ ಇಲ್ಲದ ಜೀವಕ್ಕೆ. ನನ್ನ ಕಡೆ ನಮ್ಮ ಆಶ್ರಮದ ಪರಿಚಯ ಇವರು ಅಂತ ಹಂಗೆ ಇವರು ನೀವು ಯಾರು ಮಾಡ್ಕೊಂಡ್ರ ಮಾಡಿಕೊಟ್ರು.
ನೀವು ಫನ್ ಹೇಳಬೇಕಂದ್ರೆ ಗುರೂಜಿದು ಬಯೋಡಾಟಾ ಅಥವಾ ಬಯೋ ವೃತ್ತಾಂತ ಏನಂತೀವಲ್ಲ, ಜೀವನ ವೃತ್ತಾಂತದ ಬಗ್ಗೆ ಹೇಳಬೇಕಂದ್ರೆ ನನ್ನ ಕಡೆಯಿಂದ ಆಗೋದಿಲ್ಲ, ನನ್ನ ಕಡೆಯಿಂದ ಆಗೋದಿಲ್ಲ. ಡಿಟೇಲ್ ಎಲ್ಲ ಹೇಳ್ಕೊಂಡು ಕುಂದ್ರಬೇಕಾಗುತ್ತೆ. ಆ ಸೂಕ್ಷ್ಮವಾಗಿ ಹೇಳ್ಬೇಕಂದ್ರಪ್ಪ ಅಂದ್ರೆ ನಾನು 5 MA ಮಾಡಿದ್ದೆ. ನಾನು 5 MA ಕನ್ನಡದೊಳಗೆ, ಸಂಸ್ಕೃತದೊಳಗೆ, ಫಿಲಾಸಫಿ ಒಳಗೆ, ತತ್ವಜ್ಞಾನ, ಸೈಕಾಲಜಿ, ಮನಃಶಾಸ್ತ್ರ ಮತ್ತು ಹಿಸ್ಟ್ರಿ, ಇತಿಹಾಸ ಶಾಸ್ತ್ರ 5 MA ಮತ್ತು 187 ಸರ್ಟಿಫಿಕೇಷನ್ ಕೋರ್ಸು ಮತ್ತು ಡಿಪ್ಲೊಮಾ ಕೋರ್ಸ್ ಮಾಡಿದ್ದೀನಿ. 187. ಹೌದಾ? ನನ್ನ ಬಾಲ್ಯದ 11ನೇ ವಯಸ್ಸಿಗೆ ನಾನು ಯೋಗ ಗುರು ಆಗಿದ್ದೀನಿ. ನನ್ನ 11ನೇ ವಯಸ್ಸಿಗೆ ಯೋಗ ಗುರು ಆಗಿದ್ದೀನಿ ನಾನು. ಇವತ್ತು 64 ವರ್ಷ ಆಯಿತು ನಾನು ಯೋಗ ಕಲಿಸಿಕೊಂಡು. 64. ಹೌದಾ? ಜಗತ್ತಿನಾದ್ಯಂತ 38 ಸೆಂಟರ್ನೊಳಗೆ ನಮ್ಮಲ್ಲಿ ಕಲಿತಂಥ ಯೋಗ ಅಭ್ಯರ್ಥಿಗಳು ಗುರುಗಳಾಗಿ ಮೆರಿತಾ ಇದ್ದಾರೆ. ಇಂಡಿಯಾದೊಳಗೆ ನೂರಾರು ಕೇಂದ್ರಗಳದಾವೆ. ಹೌದಾ? ಮುಖ್ಯವಾದ ಆಶ್ರಮ ಗುಳೇದಗುಡ್ಡದ ಊರೊಳಗೆ, ಬದಾಮಿ ಬಾಗಲಕೋಟೆ ಒಳಗೆ. ಅಲ್ಲಿ 10 ಎಕರೆ ವಿಶಾಲವಾದ ಜಾಗದೊಳಗೆ ಏನೇನೋ ಒಂದು ಹುಲ್ಲು ಕಡ್ಡಿರಲಿಲ್ಲ ಅಂಥ ಜಾಗದೊಳಗೆ 45 ವರ್ಷದ ಹಿಂದೆ ಸ್ಥಾಪನಾ ಆದಂಥ ಇವತ್ತು ಯೋಗಾಶ್ರಮ ಜಗತ್ತಿನಾದ್ಯಂತ ಎಲ್ಲರನ್ನೂ ಆಮಂತ್ರಿಸ್ತದೆ. ಚುಂಬಕೀಯ ಶಕ್ತಿ ಅಲ್ಲದ. ನೀವು ಒಳಗೆ ಕಾಲಿಟ್ಟರೆ ಸಾಕು, ಹೊರಗಿನ ಜಂಜಾಟದಿಂದ ಮುಕ್ತರಾಗಿ ಬಂದಿರ್ತೀರಿ ಅಂತ ಕಲ್ಪನೆ ನಿಮ್ಗೆ ಬರ್ತದೆ. ಒಳಗೆ ಕಾಲಿಟ್ಟರೆ ಸಾಕು, ಅಲ್ಲೊಂದು ಪಾಸಿಟಿವ್ ಎನರ್ಜಿ ತುಂಬಿ ತುಳುಕ್ತಾ ಇರ್ತದೆ. ಮೊದಲು ಮೂಲತಃ ನಾನು ಯೋಗ ಗುರು, ಹೌದಾ? ಒಬ್ಬ ಯೋಗ ಗುರು, ಸುಮ್ಮನೆ ಒಂದಿಷ್ಟು ಯೋಗ ಗುರು ಅಂದ್ರೆ ನಿಮಗೆ ಯೋಗ ಅನ್ನೋದು ಭ್ರಮಾದ ತಪ್ಪು ಕಲ್ಪನೆ. ಅದು ಏನು ಯೋಗ ಅಂದ್ಕೊಂಡು ನಿಮ್ಮ ತಲೆಯಾಗ ಬರೋದ ಒಂದು ಭುಜಂಗಾಸನ, ಶಿರಸಾಸನ, ಸರ್ವಾಂಗಾಸನ, ಹಿಂಗೆ ಕಮ್ಮು ಮುಚ್ಕೊಂಡು ಕೊಡೋದು, ಕಣ್ಣು ಮುಚ್ಕೊಂಡು ಕೊಡೋದು, ಇಷ್ಟ ತಿಳ್ಕೊಂಡಿರ್ತಾರೆ. ಅದು ಮೊದಲು ನಾನು ಹಾಗೆ ಮಾಡೀನಿ. ಪ್ರಾರಂಭದಲ್ಲಿ ನಾನು ಕೂಡ ಅದನ್ನೇ ಕಲಿಸೀನಿ. ಅದೇ ಅಂತಿಗೂ ಭ್ರಮ ಇತ್ತು 64 ವರ್ಷದ ಹಿಂದೆ. ಆಮೇಲೆ ಸ್ವಲ್ಪ ತಿಳುವಳಿಕೆ ಬಂತು, ತಿಳುವಳಿಕೆ ಬಂತು, ತಿಳುವಳಿಕೆ ಬಂತು. ಸ್ವಲ್ಪ ಈ ಯೋಗದ ಪರಿಜ್ಞಾನ ನನಗೆ ಬಂದಿದೆ. ಆದರೆ ಪೂರ ಅಲ್ಲ. ಯಾಕೆ ಯೋಗ ಅನ್ನೋದು ಮಹಾಸಾಗರ, ಎಷ್ಟು ತಿಳ್ಕೊಂಡ್ರಷ್ಟು ಸಾಲೋದಿಲ್ಲ. ಆದರೆ ಇಡೀ ಜಗತ್ತೇ ಏನು ಭ್ರಮ ಪಟ್ಟದಪ್ಪ ಅಂದ್ರೆ, ನಾನು ಯೋಗ ಮಾಡ್ತೀನಿ, ನೀನು ಯೋಗ ಮಾಡ್ತೀನಿ, ಜಗತ್ತಿನ ತುಂಬ ಯೋಗ ದಿನಾಚರಣೆ ಮಾಡ್ತಾರೆ. ಅವತ್ತೊಂದು ದಿವಸ ಅಷ್ಟರು ಡ್ರೆಸ್ ಹಾಕೊಳೋದೇನು, ಮಾಡೋದೇನು, ಕೈ ಕಾಲು ತೋರಿ ಇಲ್ಲಿ ತೋರೋದೇನು, ಇದು ಮಾಡೋದೇನು, ನರೇಂದ್ರ ಮೋದಿ ಹಿಡ್ಕೊಂಡು ಎಲ್ಲರೂ ಮಾಡ್ತಾರೆ. ಅವತ್ತು ಮುಗೀತು, ಮತ್ತೆ ಮುಂದೆ ವರ್ಷ ಮಟ್ಟ ಮತ್ತೆ ತಾನು ಮನೆ ಮಕ್ಕೊಂಡ್ಬಿಡ್ತಾರೆ. ಹೌದಾ? ಯೋಗ ಅಂದ್ರೆ ಚಿಕಿತ್ಸಾತ್ಮಕ ರೂಪದಲ್ಲಿ ತೊಗೊಂಡ್ರೆ ಎಲ್ಲ ಜನ ಚಿಕಿತ್ಸಾತ್ಮಕ ರೂಪ ಹೆಂಗೆ ಜ್ವರ ಬಂದವ ಪ್ಯಾರಾಸಿಟಮಲ್ ತಗೋ ಅಂತ ಅಂತಾರಲ್ಲ, ಹಂಗೆ ಬೆನ್ನು ಸುತ್ತ ಈ ಯೋಗ ಮಾಡು, ಅಸ್ಮಾ ಐತೆ ಈ ಯೋಗ ಮಾಡು, ಬೊಜ್ಜು ಬಂದಂತ ಈ ಯೋಗ ಮಾಡು, ಚಿಕಿತ್ಸಾತ್ಮಕ ರೂಪ ತಿಳ್ಕೊಂಡು.
ಮತ್ತೆ ಎಲ್ಲಿ ಮಠ ಇದು? ಎಲ್ಲಿ ಮಠ ಇದು? ಸಾಯಿ ಮಠ ನೀವು ಹಿಂಗೆ ತೊಳ್ಳಾಡ್ತೀರಿ, ಬಟ್ ಯೋಗದ ವ್ಯಾಖ್ಯಾನ ನಿಮ್ಗೆ ಗೊತ್ತಿಲ್ಲ. ಯೋಗದ ವ್ಯಾಖ್ಯಾನ ಅಂತ, ಯೋಗ ಅಂದರೆ ಏನು ಅಂತ ತಿಳ್ಕೊಂಡು ಯಾವುದಾದ್ರೂ ನಿಮ್ಮ ಮಕ್ಕಳು ವಿಷಯವನ್ನು ಕಲಿಬೇಕಾದ್ರೆ, ಉದಾಹರಣೆ ಹೇಳಿದೆ, ತತ್ವಶಾಸ್ತ್ರ ಅಂತ ನಾ ಕಲಿತೇನೆ. ಫಸ್ಟಿಗೆ ನಮಗೆ ನಮ್ಮ ಗುರುಗಳು ಹೇಳ್ಕೊಡೋದು ತತ್ವಶಾಸ್ತ್ರ ಎಂದರೇನು ಅಂತ ಹೇಳ್ತಾರೆ, ಹೌದಲ್ಲ? ವಿಜ್ಞಾನ ಕಲಿಸ್ಬೇಕಾದ್ರೆ ವಿಜ್ಞಾನ ಎಂದರೇನು, ತರ್ಕಶಾಸ್ತ್ರ ಕಲಿಬೇಕು, ತರ್ಕಶಾಸ್ತ್ರ ಲಾಜಿಕ್, ತರ್ಕಶಾಸ್ತ್ರ ಎಂದರೇನು ಅದ್ರ ಬಗ್ಗೆ ಹೇಳ್ತಾರೆ. ಹಂಗೆ ನೀವು ಯೋಗ ಕಲಿತಿರ್ತೀರಿ, ಯೋಗ ಕಲಿಕತ್ತೀರಿ, ನೀವು ಯೋಗದ ಸಾಧನೆ ಮಾಡ್ತೀರಿ ಇವರ ಮಾರ್ಗದರ್ಶನದೊಳಗೆ, ಹೌದಾ? ಈಗ ಯೋಗ ಅಂದ್ರೆ ಏನಂತ ಕೇಳಿ ನೀವು ಹೇಳಕ್ ಬರೋದಿಲ್ಲ ಗ್ಯಾರಂಟಿ. ನೀವು ಯೋಗ ಕಲಿಕತ್ತೀರಿಲ್ಲ, ಯೋಗ ಮಾಡ್ತೀರಿಲ್ಲ ದಿನಾಲು, ಯೋಗ ಅಂದ್ರೆ ಹೇಳ್ಬೋದು ಹಂಗಾದ್ರೆ. ಯೋಗ ಅಂದ್ರೆ ಏನು ಹೇಳಿ ನೋಡೋಣ.
ಸಂಯೋಗ, ಆತ್ಮನ ಪರಮಾತ್ಮನ ಒಂದುಗೂಡಿಸುವಂಥದ್ದಕ್ಕೆ ಯೋಗ.
ಆತ್ಮ ಅಂದ್ರೆ ಏನು ಹೇಳಿದ್ರಿ ಬರೇ ಒಂದು ಫಿಸಿಕಲ್ಲಿ ಎಲ್ಲ ಕೂಡಿದ್ದು ಹೇಳ್ತೀರಿ, ಅದು ಮೂಲವನ್ನು ತಿಳ್ಕೊಂಡಿಲ್ಲ ನೀವು.
ಪರಮಾತ್ಮ.
ಹಾಗೆ ಒಂದು ಒಂದು ಏನೋ ಒಂದು ವ್ಯಾವಹಾರಿಕವಾಗಿ ಹೇಳ್ತೀರಿ ನೀವು ಆತ್ಮ ಸಂಯೋಗ ಅಂತ.
ಆಯ್ತಾಯ್ತು.
ಸಂಯೋಗ ಅಂದ್ರೆ ಗೊತ್ತಿಲ್ಲ ನಿಮ್ಗೆ, ನೀವು ಹೇಳಿದ್ರೆ ಅಷ್ಟೇ. ಆದ್ರೆ ಬದುಕು ಹೆಂಗೈತಪ್ಪ ಅಂದ್ರೆ ನೀವು ಒಬ್ಬ ತಿಳ್ಕೊಂಡು ಹೇಳಿದೇವ. ಆ ಯೋಗದ ಯಾರಿಗೆ ಯಾಕೆ ಗೊತ್ತಾಗೋದಿಲ್ಲಪ್ಪ ಅಂದ್ರೆ ನಮ್ಮ ಬದುಕಿನೊಳಗೆ ಯೋಗನೇ ಗೊತ್ತಿಲ್ಲ, ಹೌದಾ? ಈಗ ಸಣ್ಣ ಮಕ್ಕಳಿಗೆ ಒಂದು ಕಲಿಸಿರ್ತೀವಿ ನೋಡ್ರಿ, ಕಪ್ಪು ಇದ್ರ ವಿರುದ್ಧ ಅರ್ಥ ಯಾವುದು ಅಂತ ಕೇಳ್ತೀವಿ ನಾವು. ಏನಂತ? ಕತ್ತಲೆ ಇದ್ರ ವಿರುದ್ಧ ಅರ್ಥ. ಹಂಗ ವಿಯೋಗ ಐತಿ ನಿಮ್ಮ ಬದುಕಿನೊಳಗೆ, ಬರೀ ವಿಯೋಗ ಐತಿ, ವಿಯೋಗ ಐತಿ ಬರೀ. ವಿಯೋಗ ಅಂದ್ರೆ ಏನು? ವಿಯೋಗ ಅಂದ್ರೆ ಏನು? ಇವ್ರಿಗೆ ಪತ್ನಿ ವಿಯೋಗ, ಪುತ್ರ ವಿಯೋಗ ಆಯ್ತು ಅಂತಂದ್ರೆ ವಿಯೋಗ ಅಂದ್ರೆ ಏನು? ವಿಯೋಗದ ವಿರುದ್ಧ ಅರ್ಥ ಏನು?
ಸುಯೋಗ.
ಹಂಗ ಯೋಗ ಅಂದ್ರೆ ಏನು? ವಿಯೋಗ ಅಂದ್ರೆ ಅಗಲುದು, ಯೋಗ ಅಂದ್ರೆ ಕೂಡ್ಸೋದು, ಕೂಡ್ಸೋದು. ಆದ್ರೆ ನಿಮ್ಮ ಬದುಕಿನೊಳಗೆ ಕೂಡ್ಸೋದು ನಿಮ್ಗೆ ಬರೀ ಕಳ್ಕೊಳ್ಳೋದು, ಬರೀ ಕಳ್ಕೊಳ್ಳೋದದ, ಬರೀ ಕಳ್ಕೊಳ್ಳೋದು. ಮೊದ್ಲು ಒಂದು ಕುಟುಂಬ ಇತ್ತು, 30 ಜನರ ಕುಟುಂಬ ಇತ್ತು, ಗೊತ್ತದಲ್ಲ, ಎಷ್ಟೋ ಜನಕ್ಕೆ ಗೊತ್ತದ. ಮೊದ್ಲು ಒಂದು ಕುಟುಂಬ, ಕೂಡು ಕುಟುಂಬ ಅಂತಿದ್ವಿ ನಾವು, ಹೌದು, ಜಾಯಿಂಟ್ ಫ್ಯಾಮಿಲಿ, ಕೂಡು ಕುಟುಂಬ. ಅಲ್ಲಿ 20-30 ಜನ ರೀ. ನೀವು ಜಳಕಕ್ಕೆ ನೀರು ಹೆಂಗೆ ಕಾಸ್ತೀರಿ ಹಂಗೆ ಹಾಲು ಕಾಸ್ತಿದ್ರು ಜನ, ಒಟ್ಟು ಮಕ್ಕಳಿಗೆ ಬೇಕಂತ ತಿಳ್ಕೊಂಡು. ಎಷ್ಟು ಚಂದ ರೊಟ್ಟಿ ಬಿಡೋರೇನು, ಹಚ್ಚಿ ಕೊಡೋರೇನು, ಮಕ್ಕಳು ಸಂಭಾಳಿಸೋರೇನು, ಬೇಕಾದ್ರೆ ಹಡಿಲಿ ಅವ್ರು ಜಾಕಿ ಮಾಡಿ. ಈ ಥರ ಡೇ ಕೇರ್ ಇರಲಿಲ್ಲ, ಹೌದಾ? ಏನೇ ಇರಲಿಲ್ಲ. ಇವತ್ತೆಲ್ಲ ಅದ ಇವತ್ತು, ಹೌದಾ? ಎಲ್ಲ ಅದ. ಒಂದು ಕುಟುಂಬ ಅಂದ್ರೆ ಇವತ್ತು ಗಂಡ ಹೆಂಡತಿ ಇಷ್ಟ, ಮಕ್ಕಳಾದ್ರೆ ಒಬ್ಬ ಕುಟುಂಬ, ಈ ಮಗ ಅಷ್ಟ. ಹೌದಾ? ಕುಟುಂಬ ಅಂದ್ರೆ.